ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ದೇವಸ್ಥಾನದ ಅದರ ಹಿನ್ನೆಲೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ದೇವಸ್ಥಾನ ಯಾವುದು ಅಂತ ಹೇಳಿದ್ರೆ ದೇವಿರಮ್ಮನ ಕ್ಷೇತ್ರ ಅಂತ ಹೇಳಿ. ಇದು ಇರೋದು Chikkamagaluru ಡಿಸ್ಟಿಕ್ ಮಲೆನಹಳ್ಳಿ ಹತ್ರ ಬಿಂಡಿಗ ಅನ್ನೋ ಊರಲ್ಲಿ. ಮೇನ್ ರೋಡಿಂದ ಒಂದು 10 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ನಿಮಗಲ್ಲಿ ಕಾಣಿಸ್ತಿದೆಯಲ್ಲ ಗೋಪುರಗಳು, ಅದೇ ದೇವಸ್ಥಾನ. ಇನ್ನು ಈ ಮಳೆಗಾಲದ ಟೈಮಲ್ಲಿ Chikkamagaluru ಅಂದ್ರೇ ಸ್ವರ್ಗ. ಈ ದೇವಸ್ಥಾನ ಇರೋ ಜಾಗ ಸಹ ಅಷ್ಟೇ ಪ್ರಶಾಂತವಾಗಿದೆ. ಸುತ್ತಮುತ್ತ ವಾತಾವರಣನೂ ತುಂಬ ಚೆನ್ನಾಗಿದೆ. ಪ್ರೈವೇಟ್ ವೆಹಿಕಲ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಸಹ ಇಲ್ಲಿದೆ. ಈ ದೇವಸ್ಥಾನದ ಹತ್ರ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಲೈನ್ ಫುಲ್ ಬಿಲ್ವಪತ್ರೆಗಳ ಮರಗಳನ್ನೇ ಹಾಕಿದ್ದಾರೆ. ಅದು ನೋಡೋದೇ ಒಂದು ಖುಷಿ. ಇದೇ ನೋಡಿ ದೇವಿರಮ್ಮನ ದೇವಸ್ಥಾನ. ಇದು ಮೈಸೂರು ಚಾಮುಂಡೇಶ್ವರಿಯ ಶಾಂತ ಸ್ವಭಾವದ ಅವತಾರಗಳಲ್ಲಿ ಇದು ಸಹ ಒಂದು. ಮಹಿಷಾಸುರನ ಸಂಹಾರ ಮಾಡಿದ್ಮೇಲೆ ತಾಯಿ ಚಾಮುಂಡೇಶ್ವರಿಗೆ ತನ್ನನ್ನು ತಾನು ಶಾಂತಗೊಳಿಸ್ಕೋಬೇಕು ಅಂತ ಅನಿಸುತ್ತೆ. ಆಗ ಚಂದ್ರದ್ರೋಣ ಪರ್ವತಗಳ ಬೆಟ್ಟಗಳ ಸಾಲಿನಲ್ಲಿರೋ ಒಂದು ಬೆಟ್ಟನ ಆಯ್ಕೆ ಮಾಡ್ಕೊತಾರೆ. ಅಲ್ಲಿ ಕೂತು ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿನ ಜನರ ಕನಸಿಗೆ ಬಂದ್ಬಿಟ್ಟು ತಾನಿರೋದನ್ನು ತಿಳಿಸ್ಕೊಡ್ತಾರೆ. ಆಗ ಜನರು ಪ್ರತಿದಿನ 8 ಕಿಲೋಮೀಟ್ರ್ ಬೆಟ್ಟ ಹತ್ಬಿಟ್ಟು ತಾಯಿ ಪೂಜೆ ಸಲ್ಲಿಸ್ತಾ ಇರ್ತಾರಂತೆ. ಕಾಡುಗಳ ಮಧ್ಯೆ ಬೆಟ್ಟ ಹತ್ಕೊಂಡೋಗಿ ತಾಯಿಗೆ ಪೂಜೆ ಮಾಡೋದು ಭಕ್ತರಿಗೆ ತುಂಬ ಕಷ್ಟ ಆಗುತ್ತಂತೆ. ಆಗ ಎಲ್ಲ ಭಕ್ತರು ಸೇರಿ ತಾಯಿ ಕೇಳ್ಕೊಳ್ತಾರೆ, ದಯವಿಟ್ಟು ನಮ್ಮ ಕೈಲಿ ಆಗ್ತಾ ಇಲ್ಲ ಇಷ್ಟೊಂದು ದೂರ ಬರೋದಕ್ಕೆ, ಯಾಕಂದರೆ ಕಾಡಲ್ಲಿ ತುಂಬ ಕಾಡು ಮೃಗಗಳಿರ್ತವೆ, ಈ ಸಮಸ್ಯೆಗೇನಾದರೂ ಪರಿಹಾರ ಕೊಡು ಅಂತ ಹೇಳಿ. ಆಗ ತಾಯಿ ಚಾಮುಂಡೇಶ್ವರಿ ಹೇಳ್ತಾರಂತೆ, ಆಯಿತು, ನಾನು ಬೆಟ್ಟದಿಂದ ಕೆಳಗಡೆನೇ ಬಂದು ನೆಲೆಸ್ತೀನಿ, ಆದರೆ ವರ್ಷದಲ್ಲಿ ಒಂದು ದಿನ ಮಾತ್ರ ನನಗೆ ಈ ಬೆಟ್ಟದಲ್ಲಿನೇ ಪೂಜೆ ಸಲ್ಲಿಸಬೇಕು ಅಂತ ಹೇಳಿ. ಅದು ಯಾವ ದಿನ ಅಂತ ಹೇಳಿದ್ರೆ ದೀಪಾವಳಿ ಟೈಮಲ್ಲಿ ಬರುವಂತಹ ಬಲಿಪಾಡ್ಯಮಿ ದಿನ. ಅಂದಿನ ದಿನನೇ ಮಹಿಷಾಸುರನ ಚಾಮುಂಡೇಶ್ವರಿಯವರು ಸಂಹಾರ ಮಾಡಿದ್ದು. ಹಾಗಾಗಿ ಇಂದಿಗೂ ಸಹ ಪ್ರತಿ ವರ್ಷ ದೀಪಾವಳಿ ಟೈಮಲ್ಲಿ ಬೆಟ್ಟದ ಮೇಲೆ ಹೋಗಿ ತಾಯಿ ದೇವಿರಮ್ಮಂಗೆ ವಿಶೇಷವಾದ ಪೂಜೆ ಸಲ್ಲಿಸ್ತಾರೆ. ಮೈಸೂರು ಭಾಗದಲ್ಲಿರೋರಿಗೆ ಚಾಮುಂಡೇಶ್ವರಿ ಹೇಗೋ ಹಾಗೆ Chikkamagaluru ಭಾಗದಲ್ಲಿರೋರಿಗೆ ದೇವಿರಮ್ಮನೂ ಹಾಗೆ. ದೀಪಾವಳಿ ಟೈಮಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಜನರು ಬೆಟ್ಟ ಹತ್ಬಿಟ್ಟು ದೇವಿ ದರ್ಶನ ಪಡಿತಾರೆ. ಹಾಗೆ ವಿಶೇಷವಾದ ಪೂಜೆ ಸಹ ಸಲ್ಲಿಸ್ತಾರೆ. ದೇವಸ್ಥಾನದೊಳಗಡೆ ದೇವಿರಮ್ಮನ ಬಲಭಾಗದಲ್ಲಿ ಹಾಲಮ್ಮ ಅನ್ನೋ ದೇವರು, ಹಾಗೆ ಎಡಭಾಗದಲ್ಲಿ ಚಿಕ್ಕಮ್ಮ ಅನ್ನೋ ದೇವರು ಸಹ ಇದೆ. ಈ ದೇವಸ್ಥಾನಕ್ಕೆ ಹೆಚ್ಚಾಗಿ ಮಂಗಳವಾರ ಹಾಗೆ ಶುಕ್ರವಾರ ತುಂಬ ಜನ ಬರ್ತಾರೆ. ಹೋಗೋರು ಮಡ್ಲಕ್ಕಿ ಸಹನೂ ತಗೊಂಡು ಹೋಗ್ಬೋದು. ಹಾಗೆ ಅಲ್ಲಿ ಕುಂಕುಮಾರ್ಚನೆ ಸೇವೆ ಸಹ ನಾವು ಮಾಡಿಸ್ಬೋದು. ಕುಂಕುಮಾರ್ಚನೆ ಮಾಡಿದ್ಮೇಲೆ ಕುಂಕುಮಾರ್ಚನೆ ಮಾಡಿದಂತಹ ಕುಂಕುಮ ಹಾಗೆ ಅಲ್ಲಿ ಕಲ್ಸಕ್ಕರೆ ಪ್ರಸಾದ ಎಲ್ಲನೂ ಸಹ ನಮಗೆ ಕೊಡ್ತಾರೆ. ಈ ದೇವಸ್ಥಾನ ಸುತ್ತಮುತ್ತ ಪ್ರಶಾಂತವಾಗಿರೋದ್ರಿಂದ ದೇವಸ್ಥಾನದ ಒಳಗಡೆನೂ ಅಷ್ಟೇ ತುಂಬ ಪ್ರಶಾಂತತೆ ಇರುತ್ತೆ.
ದೇವಸ್ಥಾನದ ಹೊರಗಡೆ ಇನ್ನೂ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ, ವುಡ್ ವರ್ಕ್ ಎಲ್ಲನೂ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಯೊಂದು ಕೆತ್ತನೆನೂ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಇನ್ನೂ ಫಿನಿಶಿಂಗ್ ಎಲ್ಲ ಆಗಿಲ್ಲ, ಇನ್ನೂ ವರ್ಕ್ ನಡೀತಾ ಇದೆ. ದೇವಿ ಬಂದು ನೆಲೆಸಿ ತುಂಬ ವರ್ಷಗಳೇ ಕಳೆದಿದೆ ಅಂತೆ. ಆದರೆ ದೇವಸ್ಥಾನದ ಕಟ್ಟಡಗಳ ಕನ್ಸ್ಟ್ರಕ್ಷನ್ಸ್ ಮಾತ್ರ ಇತ್ತೀಚಿನ ವರ್ಷಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ಪಕ್ಕ ಒಂದು ಗಣೇಶನ ದೇವಸ್ಥಾನ ಸಹ ಇದೆ ಚಿಕ್ಕದಾಗಿ. ಹಾಗೆ ಅದ್ರ ಪಕ್ಕ ಒಂದು ಬಸವಣ್ಣನ ಮೂರ್ತಿ ಸಹ ಇಲ್ಲಿದೆ.
ಅಲ್ಲ, ಅವನಿಗೆ ಇಲ್ಲಿ ಕೊಡಿಯುತ್ತೆ ಅಂತ ನಾನು.
ಹಾಗೆ ಇಲ್ಲಿ ದೇವಸ್ಥಾನದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಅನ್ನದಾಸೋಹ ಪ್ರತಿದಿನ ಸಹ ಇರುತ್ತೆ.
ನಾವು ಒಳಗಡೆ ಹೋಗೋಣ.
ಅದರಲ್ಲೂ ಸ್ಪೆಷಲ್ ಏನಂತ ಹೇಳಿದ್ರೆ ಪ್ರತಿದಿನ ರಾಗಿ ಗಂಜಿ ಇದ್ದೇ ಇರುತ್ತೆ, ಮಿಸ್ ಇಲ್ಲ. ನಾವು ಹೋಗಿದ್ದ ದಿನ ಪಾಯಸ, ಅನ್ನ, ಸಾಂಬಾರ್, ಪಲ್ಯ, ಹಾಗೆ ರಾಗಿ ಗಂಜಿ ಜೊತೆ ಮಜ್ಜಿಗೆ. ಇದೇ ನೋಡಿ ಪ್ರತಿ ವರ್ಷ ತಾಯಿ ದೀಪಾವಳಿ ಟೈಮಲ್ಲಿ ನೆಲೆಸುವಂಥ ಬೆಟ್ಟ. ವಾತಾವರಣ ತುಂಬ ಚೆನ್ನಾಗಿರೋದ್ರಿಂದ ಮೋಡಗಳು ಬೆಟ್ಟಗಳು ಒಂದೇ ಅನ್ನೋ ಥರ ಕಾಣಿಸ್ತಾ ಇದೆ. ಹಾಗೆ ಇಲ್ಲೊಂದು ಚಿಕ್ಕ ಒಂದು ಪುಷ್ಕರಣಿ ಸಹ ಇದೆ. ಈ ಪುಷ್ಕರಣಿ ಒಳಗಡೆ ಒಂದು ಚಿಕ್ಕ ಆಮೆ ಇದೆ. ತುಂಬ ಜನ ಈ ದೇವರಿಗೆ ಹರಕೆ ಕಟ್ಕೊಳ್ತಾರೆ. ಅವ್ರ ಬೇಡಿಕೆ ಈಡೇರಿದ ಮೇಲೆ ತಾವು ಅಂದ್ಕೊಂಡಿದ್ದನ್ನು ಬಂದು ದೇವರಿಗೆ ಅರ್ಪಿಸ್ತಾರೆ. ಹಾಗೆ ಇನ್ನೂ ತುಂಬ ಜನ ತನ್ನ ಆಸೆ ಅಥವಾ ತಮ್ಮ ಬೇಡಿಕೆಗಳು ಪೂರೈಸಿದರೆ ಬಂದು ನಿನ್ನ ಬೆಟ್ಟ ಹತ್ಬಿಟ್ಟು ನಿನ್ನ ದರ್ಶನ ಮಾಡ್ತೀನಿ ಅಂತ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ತುಂಬ ಹಳೆ ಇತಿಹಾಸ ಇದೆ, ಹಾಗೆ ಅಷ್ಟೇ ಶಕ್ತಿಶಾಲಿಯಾದಂತಹ ದೇವರಿದು. ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ, ನಿಮಗೂ ಒಳ್ಳೆ ಅನುಭವ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.